ಕರ್ನಾಟಕದಲ್ಲಿ ಕುರೇಶಿ ಸಮುದಾಯದ ಪರಂಪರಾ ಜೀವನೋಪಾಯದ ಮೇಲೆ ಉಂಟಾಗುತ್ತಿರುವ ಅನ್ಯಾಯ ಮತ್ತು ಆಡಳಿತಾತ್ಮಕ ಅಡೆತಡೆಗಳನ್ನು ಸರಿಪಡಿಸುವ ಬಗ್ಗೆ ತಕ್ಷಣ ಕ್ರಮ, ಸಂಬಂಧಪಟ್ಟ ಇಲಾಖೆಯೊಂದಿಗೆ ಉನ್ನತ ಮಟ್ಟದ ಸಮನ್ವಯ ಸಭೆ ನಡೆಸಬೇಕೆಂದು ಬೇಡಿಕೆ ಇಟ್ಟರು. ಕರ್ನಾಟಕ ಕುರೇಶಿ ಸಮುದಾಯವು ಅನೇಕ ತಲೆಮಾರುಗಳಿಂದ ಹಿತವಾದ ಮತ್ತು ಸಂವಿಧಾನಾತ್ಮಕವಾದ ಕಾನೂನುಬದ್ಧ ಗೋ ವ್ಯಾಪಾರ, ಸಾರಿಗೆ ಮತ್ತು ಕಾನೂನುಬದ್ಧ ಬಲಿ ಹೀಗೆ ತಾವು ಪಾಲಿಸಿಕೊಂಡು ಬಂದಿರುವ ಜೀವವೃತ್ತಿಗಳಲ್ಲಿ ತೊಡಗಿರುತ್ತಾರೆ. ಈ ಉದ್ಯಮಗಳು ಭಾರತ ಸಂವಿಧಾನದ ಮತ್ತು ಕಾನೂನುಬದ್ಧ ಚೌಕಟ್ಟಿನೊಳಗೆ ಗುರುತಿಸಲ್ಪಟ್ಟಿವೆ. ಆದರೆ ಇತ್ತೀಚೆಗೆ ಸಮುದಾಯವು ಹೆಚ್ಚುತ್ತಿರುವ ತೊಂದರೆ, ಅತಿಯಾದ ಆಡಳಿತಾತ್ಮಕ ನಿರ್ಬಂಧಗಳು ಹಾಗೂ ಧರ್ಮಾಧಾರದ ಕಿರುಕುಳಕ್ಕೆ ಒಳಗಾಗುತ್ತಿದೆ. ಇದರಿಂದಾಗಿ ಮಾಂಸ ಮತ್ತು ಪಶು ವ್ಯಾಪಾರದ ಪರಂಪರಾತ್ಮಕ ಉದ್ಯಮ ಸಂಪೂರ್ಣವಾಗಿ ಕುಸಿಯುತ್ತಿದೆ. ಇದರ ಪರಿಣಾಮವಾಗಿ ಈ ಸಮುದಾಯ ಹಾಗೂ ಸಂಬಂಧಿತ ರೈತರು ಮತ್ತು ವ್ಯಾಪಾರಿಗಳು ರಾಜ್ಯಾದ್ಯಂತ ಪಶು ವ್ಯಾಪಾರ ಮತ್ತು ಸಂಬಂಧಿತ ಉದ್ಯಮಗಳ ಸ್ಥಗಿತಗೊಳಿಸುವ ಶಾಂತ ಪ್ರಜಾತಂತ್ರಾತ್ಮಕ ಪ್ರತಿಭಟನೆ ಆರಂಭಿಸಿದ್ದಾರೆ. ಈ ನೈಜ ಪರಿಸ್ಥಿತಿಯ ಪ್ರಾಮುಖ್ಯತೆಯನ್ನ ಮನಗಂಡು ನಾವು ಸಮುದಾಯದ ಪರವಾಗಿ ಮಾನ್ಯರಿಗೆ ವಿನಂತಿಸುತ್ತೇವೆ. ಸಂಬಂಧಿತ ಇಲಾಖೆಗಳ ಮತ್ತು ಪಾಲುದಾರರೊಂದಿಗೆ ಉನ್ನತ ಮಟ್ಟದ ಸಮನ್ವಯ ಸಭೆ ಕರೆದಂತೆ ನಮ್ಮ ನ್ಯಾಯಸಮ್ಮತ ಬೇಡಿಕೆಗಳನ್ನು ಕೇಳಿ ಪರಿಹಾರ ಕಂಡುಕೊಳ್ಳುತ್ತೇವೆ ಎಂದು ಮನವಿ ಸಲ್ಲಿಸಿದರು.
विनंती आहे. अब्दुल मजीद व्यापारी फ्रॉम चिकोडी.
ಕಸಾಬ ಕೂರೇಶಿ ಜಮಾತ ಚಾರಿಟೇಬಲ್ ಅಶೋಸಿಯೇಷನ್ ಚಿಕ್ಕೋಡಿ ಇವರ ಮುಖಾಂತರ ಹೇಳಿದ ಮಾತಂದರೆ, ನಮ್ಮ ವ್ಯಾಪಾರಿ ಸಮಾಜಕ್ಕೆ ಭಾಳ ಅನ್ಯಾಯ ಆಗಾಗತ್ತೈತಿ ಫಸ್ಟ್. ಯಾಕಂದರೆ ನಮ್ಮ ಲೈಸೆನ್ಸ್ ಕೊಡಂಗೆ ತಯಾರಿಲ್ಲ ಮತ್ತು ನಮ್ಮ ದನಗೋಡ್ ಗಾಡಿ ಹಿಡ್ಯಾಕತ್ತಾರು. ದನಗೋಡ್ ಗಾಡಿಗೆ ಹಿಡ್ಯಾಕತ್ತಾರ ಅಂದರೆ ಈಗ ಏನ್ರಿ ನಾವು ಇಲ್ಲಿಗಲ್ ಕೆಲಸ ನಾವೇನ ಮಾಡಾಕತ್ತಿದ್ದೇವೆ. ಅದು ಏನು ಬ್ಯಾನ್ ಆಗಿದ್ದದ ಇದೈತಿ ಟ್ವೆಂಟಿ.